S K News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಒಂದು ರೀತಿ ಕರಾಳ ದಿನ ಅಂತ ಹೇಳ್ಬೋದು. ಮುಳುಬಾಗಿಲ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ತನ್ನ ನರನಾಡಿಗಳಲ್ಲಿ ಕಾಂಗ್ರೆಸ್ ಅಂತ ತಿಳ್ಕೊಂಡಂತ ಕಾರ್ಯಕರ್ತ ಮತ್ತು ಲೀಡರ್ ಇವತ್ತು ನಮ್ಮನ್ನ ಅಗಲಿ ಭಾರತ ಲೋಕಕ್ಕೆ ಹೋಗಿದ್ದಾರೆ. ಏನು ಅವ್ರಿಗೂ ನಮಗೂ ಒಳ್ಳೆ ಒಡನಾಟ ಇತ್ತು. ಆ ಬಾಂಡಿಂಗ್ ಅನ್ನೋದು ಸುಮಾರು ವರ್ಷಗಳಿಂದ ಅವ್ರ ಜೊತೆ ನಾವು ಒಡನಾಟ ಇಟ್ಕೊಂಡಿದ್ವಿ. ಆದರೂ ಇತ್ತೀಚಿನ ದಿನಗಳಲ್ಲಿ ಅವರ ಆ ಈ ಒಂದು ವಯಸ್ಸಿನಲ್ಲಿ ಕೂಡ ಒಳ್ಳೆ ಸಣ್ಣ ಹುಡುಗನ ರೀತಿಯಲ್ಲಿ ಪಕ್ಷನ ಕಟ್ಟಲಿಕ್ಕೆ ಅವರ ಮನಸ್ಸು ಆ, ತುಡಿತಾ ಈ ರಾ ಈ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಲೇಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ರು. ನೋಡಿದ್ರೆ ಸಣ್ಣ ಹುಡುಗರು ಕೂಡ ನಾಚುವಂತ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ರು. ಏನೇ ಆಗ್ಲಿ, ಆ, ಈ ತರ ಮರಣ ಯಾರಿಗೂ ಬರಬಾರ್ದು. ಮೊದಲಿಗೆ ಅವ್ರ ಫ್ಯಾಮಿಲಿಗೆ ಈ ದುಃಖವನ್ನ ಸಹಿಸ್ಕೊಳ್ಳುವಷ್ಟು ಶಕ್ತಿ ಕೊಡ್ಲಿ. ಯಾಕಂದ್ರೆ ಇದೇ ಒಂದು ವರ್ಷದ ಕೆಳಗೆ ಅವ್ರ ಮನೇಲಿ ಒಂದು ಆ, ಇದೇ ರೀತಿಯ ಒಂದು ದುರ್ಘಟನೆ ನಡೆದಿತ್ತು. ಅವಾಗ ಆ, ತುಂಬಾ ದುಃಖ ಭರಿತರಾಗಿ ನನ್ನ ಹತ್ರ ಮಾತಾಡಿದ್ರು. ಶೇಖರ್, ಆಕೆ ನನಗೆ ಲಕ್ಷ್ಮಿ ಆ, ಕಳ್ಕೊಂಡು ನಾನು ದುಃಖ ಭರಿತನಾಗಿದೆ ಅಂತ ಹೇಳಿ ತುಂಬಾ ನೋವನ್ನು ತೋಡ್ಕೊಂಡಿದ್ರು. ಅದಾದ ನಂತರ ಒಂದು ವರ್ಷದಲ್ಲಿ ಈ ತರ ಆಗುತ್ತೆ ಅಂದ್ರೆ ಆ, ಎಲ್ಲೋ ಒಂದು ಜಾಗದಲ್ಲಿ ನಂಬ್ಲಿಕ್ಕೆ ಆಗ್ತಾ ಇಲ್ಲ, ಅವ್ರು ನಮ್ಮ ಮಧ್ಯದಲ್ಲಿ ಇಲ್ಲ ಅನ್ನೋದು. ಆ, ಭಗವಂತನಲ್ಲಿ ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ, ಆ ದುಃಖವನ್ನು ಭರಿಸುವ ಶಕ್ತಿ ಆ ಕುಟುಂಬಕ್ಕೆ ನೀಡಲಿ, ಆ ಭಗವಂತ ಆ ಕುಟುಂಬನ ಸರ್ವ ರೀತಿಯಲ್ಲಿ ಕಾಪಾಡಲಿ ಅಂತ ದೇವಿಯಲ್ಲಿ ಕೇಳ್ಕೊಳ್ತೇನೆ.
ಅವ್ರಿಗೂ ನಿಮ್ಗೆ ಹೆಂಗಿತ್ತು ಸರ್ ಬಂದು?
ನಮ್ಮ ಬಾಂಧವ್ಯ ಚೆನ್ನಾಗೇ ಇತ್ತು. ಒಬ್ಬ ಒಬ್ಬ ನಾಯಕನಾಗಿ, ನಮ್ಮ ತಾಲೂಕಿನ ಆ, ಒಬ್ಬ ಕಾಂಗ್ರೆಸ್ ನಾಯಕನಾಗಿ ಆ, ಅವ್ರು ಮಾತಾಡ್ತಕ್ಕಂಥ ಮಾತುಗಳಿರ್ಬೋದು. ಆಮೇಲೆ ಮೊದಲಿಗೆ ನನ್ನ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ನಾನು ಬೆಳಗ್ಗೆ ಬರ್ತಾ ಇರ್ಬೇಕಾದ್ರೆ ತೋರಿಸ್ತಾ ಇದ್ದೆ, ನನ್ನ ಖಾಸಗಿ ಕಾರ್ಯಕ್ರಮಗಳಲ್ಲಿ ನನ್ನ ಜೊತೆ ಎಲ್ಲ ಇದ್ದದ್ದು, ನನ್ನ ಒಂದು ಹುಟ್ಟುಹಬ್ಬ ಸಂದರ್ಭದಲ್ಲಿ ನಮ್ಮ ಒಂದು ಹೋಟೆಲ್ನಲ್ಲಿ ಅವರ ಜೊತೆ ಕಳೆದಂಥ ಕಾಲಗಳು, ಶಂಕರಣ್ಣವರೆಲ್ಲ ಇದ್ರು ಅವತ್ತು, ಎಲ್ಲ ಇದ್ದು ಅದೊಂದು ಕಾರ್ಯಕ್ರಮ ಅದೆಲ್ಲ ಚೆನ್ನಾಗಿತ್ತು. ಅವ್ರ ಜೊತೆ ಒಡನಾಟನೂ ಚೆನ್ನಾಗಿತ್ತು. ಹ್ಮ್, ತುಂಬಾ ಒಳ್ಳೆ ರೀತಿಯಲ್ಲೇ ಇದ್ವಿ.
ಯಾವಾಗ ಸರ್ ಲಾಸ್ಟ್ ನೀವು ಮಾತಾಡಿದ್ದು, ಸೇರಿದ್ದು?
ನಾವು ಮೊನ್ನೆ ಪ್ರಸಾದ್ ರೆಡ್ಡಿ ಅವ್ರ ತೋಟದಲ್ಲಿ ಒಂದು ಊಟದ ಕಾರ್ಯಕ್ರಮ ಒಂದಿತ್ತು. ರಾಮಲಿಂಗಾರೆಡ್ಡಿ ಅವರ ಚಿಕ್ಕ ಅಣ್ಣನ ಮಗನ ತಮ್ಮನ ಮಗನ ಅವರ ಒಂದು ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮದಲ್ಲಿ ಸೇರಿದ್ವಿ. ಊಟದ ಅಲ್ಲಿ ಒಂದು ಸ್ವಲ್ಪ ಕುಶಲೋಪರಿ ಮಾತಾಡಿದ್ವಿ ಅಷ್ಟೇ. ಅಷ್ಟು ಬಿಟ್ರೆ ಅದ- ಅದೇ ಲಾಸ್ಟ್ ಅನ್ಕೊಳ್ತೀನಿ ಅವ್ರ ಜೊತೆ ನಮ್ಮ ಒಡನಾಟ ಇದ್ದಿದ್ವಿ. ಮತ್ತೆ ಮಾತಾಡ್ಲಿಕ್ಕೆ ಆಗಿಲ್ಲ. ಮಾತಾಡ್ಬೇಕಂತ ಒಂದೊಂದ್ ಎರಡು ಮೂರು ಸಂದರ್ಭ ಕೂಡ ಬಂದಿತ್ತು. ಬಟ್ ಅವರು ನಮಗೂ ಈ ಅವರೇ ಆದ ರಾಜಕೀಯ ಕಾರ್ಯಕ್ರಮಗಳಲ್ಲಿ ಹಾಗೂ ನಾನು ನನ್ನ ವೈಯಕ್ತಿಕ ಕಾರ್ಯಕ್ರಮದಲ್ಲಿ ಬ್ಯುಸಿ ಇರೋದ್ರಿಂದ ಭೇಟಿ ಆಗ್ಲಿಕ್ಕೆ ಸಾಧ್ಯವಾಗಲಿಲ್ಲ.